ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ಸರ್, ಹೇಳಿರಿ. ನಮಗೊಂದು ಕಾರ್ ಗಾಡಿ ಹಾಕಿದ್ರಲ್ಲ ಸೇಲ್ಗಿದೆ ಅಂತ ಹೋನ್ ಅದೇ ನಮಸ್ತೆ ಸರ್, ಅದೇ ಕಾರ್ ಗಾಡಿ ಹಾಕಿದ್ರಲ್ಲ Hyundai I ಟ್ವೆಂಟಿನ ಇದು?
ನಮಸ್ತೆ. ಹೌದು sir, Hyundai I twenty.
Okay, ಏನೈತ್ರಿ sir ಮಾಡಲು?
ಸರ್, ಎರಡು ಸಾವಿರದ ಹನ್ನೆರಡು ಹದಿಮೂರು ಮನೆ ರಿಜಿಸ್ಟ್ರು.
ಓಕೆ, ಹನ್ನೆರಡು ಹದಿಮೂರು ಅಂತ ಹೇಳ್ಬೋದು ಮಾಡಲು.
ಹೌದು ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಸರ್, ಸೆಕೆಂಡ್ ಓನರ್ ಸರ್ ನಾನೇ.
ಗಾಡಿ ಯಾರು ತೊಗೊಂತಾರೆ ಅವರು ಮೂರು ಓನರ್ ಆಗ್ತಾರೆ ರೀ.
ಮೂರನೇ ಓನರ್ ಆಗ್ತಾರೆ ಸರ್.
ರನ್ನಿಂಗ್ ಎಷ್ಟು ಐತ್ರಿ ಸರ್ ತಮ್ಮ ಕೈಯಾಗ ಕಿಲೋಮೀಟ್ರ್ ಓಡಿರೋದು ಗಾಡಿ?
ಸರ್, ಓಡಿರೋದು ಎಂಬತ್ತಾರು ಸಾವಿರ, showroom history sir.
Showroom record ಐತ್ರಿ ಇದು?
ಹ್ಞೂ.
ಓಕೆ ಸರ್, ಟೈರ್ Condition ಅಂತಲ್ಲ ಯಾವ ಥರ ಇಟ್ಕೊಂಡಿರತ್ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಬರ್ತೈತಲ್ಲ ರೀ, ಎಷ್ಟು ಐತ್ರಿ percentage?
Sir, eighty eighty five percent ಐತೆ ನಾಲ್ಕೂ, ಸ್ಟೆಪ್ನಿ ಒಂದು ಸೆವೆಂಟಿ ಪರ್ಸೆಂಟ್ ಐತೆ.
ಓಕೆ, ನಾಲ್ಕು ಟೈರ್ ಬಂದುಬಿಟ್ಟು ಎಂಬತ್ತರಿಂದ ಎಂಬತ್ತೈದು ಫೈವ್ ಪರ್ಸೆಂಟ್ ತನಕ ಟೈರ್ ಐತ್ರಿ, ಸ್ಟೆಪ್ನಿ ಒಂದು ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ.
ಹೌದು ಸರ್.
ಸರ್, ಗಾಡಿ ಇಂಜನ್ Condition ಆಗಿರ್ಬೋದು ರೀ, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರ್ತಾವೆ?
ಸರ್, ಬಾಡಿ ಲೈನಂತೂ ಏನೂ ಮಾತಾಡೋಂಗಿಲ್ಲ, ಜೆನ್ಯೂನ್ ಆಗೈತೆ, ಏನೂ ಬರೋ ಟಚಪ್ ಆಗಿಲ್ಲ.
ಹಾಂ.
ಒರ್ಜಿನಲ್ ಪೇಂಟಲ್ಲಿ ಐತೆ, hundred percent accident free vehicle.
Okay.
Engine sealed engine, automatic transmission ಇದು.
ಹ್ಞೂ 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 ಓಕೆ, ಆಟೋಮೆಟಿಕ್ ಐತ್ರಿ?
ಪೆಟ್ರೋಲ್ ವೇರಿಯಂಟು. ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಐತೆ ಸರ್ ಗಾಡಿ ಪೂರ್ತಿ.
ಹ್ಞೂ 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 ಓಕೆ, ಇವಾಗ ಇಂಜನು ಶಿವಲ್ಡ್ ಇಂಜನ್ ಐತ್ರಿ, ಮೆಕ್ಯಾನಿಕಲ್ ಕೆಲಸ ಏನೂ ಆಗಿಲ್ಲ?
ಇಲ್ಲ ಸರ್.
ಇದು ಫ್ಯೂಲ್ ಬಂದ್ಬಿಟ್ಟು fuel petrol, C N G ಈ ಥರ ಏನೂ ಫಿಟ್ನೆಸ್ ಇಲ್ಲ? ಹ್ಞೂ.
ಹ್ಞೂ.
ಓಕೆ, ಏನು ಕೊಡ್ತೈತಿ?
Pure petrol.
Okay, ಏನು ಕೊಡುತ್ತೆ ಮೈಲೇಜು?
ಸರ್, ಅದು ಏಯ್ಟೀನ್ ಕೊಡುತ್ತೆ ಸರ್.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸರ್, ಇದು ಸ್ಪೋರ್ಟ್ಸ್ ವೇರಿಯಂಟು.
ಹಾಂ.
ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ, ಸೆಂಟರ್ ಲಾಕ್ ಬರುತ್ತೆ, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಗಾಡಿಗೆ.
ಹ್ಞೂ ಹ್ಞೂ ಇದೆಲ್ಲ ಕೂಡ ವರ್ಕ್ದಾಗ ಐತೆ?
ನಾಲ್ಕು ಐದು ಮ್ಯಾಗ್ ವೀಲ್ ಐತೆ ಗಾಡಿಯಲ್ಲಿ.
ಹಾಂ, ಈಗೇನು ಪ್ರೆಸೆಂಟ್ ಎಲ್ಲ ವರ್ಕ್ ಐತ್ರಿ ಇದು?
ಹ್ಞೂ ಸರ್, ಎಲ್ಲ ವರ್ಕ್ ಐತೆ ಸರ್.
ಸಿಂಗಲ್ ಏರ್ ಬ್ಯಾಗ್ ಕೂಡ ಐತ್ರಿ ಇದಕ್ಕೆ?
ಎಲ್ಲ ಚಾಲ್ತಿ ಐತೆ ಸರ್.
ಓಕೆ, ಇಲ್ಲ ಸಿಂಗಲ್ ಏರ್ ಬ್ಯಾಗ್ನು ಕೂಡ ಐತ್ರಿ?
ಹಾಂ.
ಸಿಂಗಲ್ ಏರ್ ಬ್ಯಾಗ್ನು ಐತ್ರಿ ಈ ಗಾಡಿಗೆ?
ಹ್ಞೂ ಸರ್, ಸಿಂಗಲ್ ಏರ್ ಬ್ಯಾಗ್ ಬಂದಿದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಅಂದರೆ ಬರೋದೇ ಇಲ್ಲ, ಇನ್ನು ಎರಡು ವರ್ಷ ಹಂಗೆ ಇರ್ತದೆ.
ಹಾಂ.
ಹನ್ನೊಂದು ಮಾಡಲಿಗೆ ವರ್ಷ ಬರುತ್ತೆ.
ಓಕೆ.
ಹದಿಮೂರು ಮಾರ್ಚಿಗೆ ಇಪ್ಪತ್ತೆಂಟರಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ಶೂರೆನ್ಸು ಒಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇರೋದು, ಆರು ತಿಂಗಳು ಐತೆ.
ಆರು ತಿಂಗಳ ತನಕ ಸಿಗ್ತೈತೆ ರೀ. ಓಕೆ ಸರ್, ಇನ್ನು ಡೇಟ್ ರೇಟದ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಈ ಗಾಡಿಗೆ ಎರಡು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ.
ನಿಮ್ಮ ಚಾನಲ್ಗಳಿಂದ ಫಾಲೋ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಫೈನಲ್ ಟು ಫೈನಲ್ ಅಂತ ಸರ್, ಟೂ ಸೆವೆಂಟಿ ಫೈವ್ ಕೊಡ್ತೀನಿ ಸರ್.
ಹ್ಞೂ. ಮಾಡಲ್ ಎರಡು ಸಾವಿರದ ಹನ್ನೆರಡು ಅಥವಾ ಹದಿಮೂರು ಅಂತ ಹೇಳ್ಬೋದು ಅಂತ ಅಂದ್ರಿ. ತಾವು ಓನರ್ ಕೂಡ ಸೆಕೆಂಡ್ ಓನರ್ ಇದ್ದೀರಾ. ಗಾಡಿ ಯಾರು ತೊಗೊಂತಾರೆ ಅವರು ತರ್ಡ್ ಓನರ್ ಆಗ್ತಾರೆ. Hyundai i twenty sports vehicle ಇದು, ಹೌದಾ?
ಹ್ಞೂ ಸರ್.
ತಾವು ಹೇಳಕತ್ತಿದ ರೇಟು ಎರಡು ಲಕ್ಷದ ತೊಂಬತ್ತೈದು ಸಾವಿರ. ನಮ್ಮ ಕಡೆಯಿಂದ ಬಂದವರಿಗೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಸರಿ, ಹೌದು ಸರ್, ಹೌದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಖಂಡಿತ. Sir, Mysuru Sathagalli bus depot sir.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಇದೆ ಇದೆ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್.
Thank you sir.